Hello everyone, Sandhya's English Corner ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಹೇಳಿದ ಹಾಗೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ ನಿಮಗೆ ಎಷ್ಟು ವರ್ಬ್ಸ್ ಗೊತ್ತಿರುತ್ತೆ ಅಷ್ಟು ಒಳ್ಳೆಯದು. ಯಾಕಂದ್ರೆ ಒಂದು ಕಾನ್ವರ್ಸೇಷನ್ನ ಬಿಲ್ಡ್ ಮಾಡಬೇಕು ಅಂತಂದ್ರೆ ಅಥವಾ ನೀವು ಮಾತನಾಡಬೇಕು ಅಂದ್ರೆ ವರ್ಬ್ಸ್ ಅನ್ನ ತುಂಬಾನೇ ಬಳಸ್ತೀವಿ. ಕನ್ನಡದಲ್ಲೂ ಅಷ್ಟೇ, ಅದು ಇಂಗ್ಲೀಷಲ್ಲಾದರೂ ಅಷ್ಟೇ. ಕನ್ನಡದಲ್ಲಿ ಕ್ರಿಯಾಪದಗಳನ್ನು ಮಾತನಾಡುವಾಗ ಮಾತುಗಳಲ್ಲಿ, ಒಂದೊಂದು ವಾಕ್ಯಗಳಲ್ಲಿ ಹೆಚ್ಚಾಗಿ ಬಳಸೋದ್ರಿಂದ ಇಂಗ್ಲೀಷಲ್ಲೂ ಕೂಡ ವರ್ಬ್ಸ್ ಅನ್ನ ಬಳಸ್ತೀವಿ. ಇದಕ್ಕೆ ರಿಲೇಟೆಡ್ ಆಗಿರುವಂತಹ ಒಂದು ಟಾಪಿಕ್ ಅನ್ನ ನಾವಿವತ್ತು ನೋಡೋಣ. ಅದೇನಂದ್ರೆ have to, should, must ಇದನ್ನ ಎಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದನ್ನ ನೋಡೋಣ. ಸೊ ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೀವು ಒಂದ್ಸಲಿ ಎಲ್ಲಾದ್ರೂ ಸ್ಕಿಪ್ ಮಾಡಿದ್ರೆ ನಿಮಗೆ ಸಿಂಗಲ್ ಥಿಂಗ್ ಮಿಸ್ ಆದ್ರೂ ಕೂಡ ನಿಮಗೆ ಅರ್ಥ ಆಗೋದು ಕಷ್ಟ ಆಗಬಹುದು. ಸೊ ಎಲ್ಲೂ ಮಿಸ್ ಮಾಡದೆ ಸರಿಯಾಗಿ ಕೇಳಿ. Have to, should, must ಬಂದಾಗ ಅದುಗಳ ಜೊತೆಗೆ ನೀವು ವರ್ಬ್ ಅನ್ನು ಕೂಡ ಯೂಸ್ ಮಾಡಬೇಕಾಗುತ್ತೆ. ಓಕೆ, ಇದೆಲ್ಲ ನಿಮ್ಗೆ ಅರ್ಥ ಆಗಬೇಕು ಅಂದ್ರೆ ನೀವು ಮೊದಲು ವರ್ಬ್ಸ್ ಅಂದ್ರೆ ಏನು ಅಂತ ಸರಿಯಾಗಿ ತಿಳ್ಕೊಂಡಿರ್ಬೇಕು. Okay, moving on. Have to, should, must ಅಂದ್ರೆ ಅದರ ಅರ್ಥ ಮಾಡಬೇಕು ಅಂತ ಅರ್ಥ, ಮಾಡಬೇಕು ಅಂತ ಅರ್ಥ. ಓಕೆ, ಈಗ ಈ ಪದಗಳು ಬಂದಾಗ have to, should, must ಅಂತ ಬಂದಾಗ ಅಲ್ಲಿ ನಿಮಗೆ ಫಸ್ಟ್ ಫಾರ್ಮ್ ಆಫ್ ವರ್ಬ್ಸ್ ಬರುತ್ತೆ, ಫಸ್ಟ್ ಫಾರ್ಮ್ ಆಫ್ ವರ್ಬ್ಸ್ ಬರುತ್ತೆ. ಓಕೆ, ಈಗ ನೀವು ಕರೆಕ್ಟಾಗಿ ಹೇಳ್ಬೇಕು ಅಂತಂದ್ರೆ ಮಾಡಬೇಕು ಅಂತ ಹೇಳೋದಕ್ಕೆ have to ಅನ್ನ ಯೂಸ್ ಮಾಡ್ತೀವಿ. Have to ಅಂತಂದ್ರೆ ಮಾಡಬೇಕು, ಶುಡ್ ಅಂದ್ರೆ ಮಾಡಲೇಬೇಕು, ಶುಡ್ ಅಂದ್ರೆ ಮಾಡಲೇಬೇಕು ಅಂತ. ಮಸ್ಟ್ ಅಂದ್ರೆ ಕಡ್ಡಾಯವಾಗಿ ಮಾಡಲೇಬೇಕು, ಮಸ್ಟ್ ಅಂದ್ರೆ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಅರ್ಥ. Have to ಅಂದ್ರೆ ಜಸ್ಟ್ ನೀವು ಇದನ್ನ ಮಾಡಿ, ಇದನ್ನ ನೀವು ಅಲ್ಲಿಗೆ ಹೋಗಿ ಮಾಡಿ, ಇಷ್ಟೇ ಹೇಳೋದಕ್ಕೆ have to ಅನ್ನ ಬಳಸ್ತೀವಿ, ಸಿಂಪಲ್ ಆಗಿ ಹೇಳೋದಕ್ಕೆ. ಶುಡ್ ಅಂದ್ರೆ ನೀವು ಮಾಡಲೇಬೇಕು ಅಂತ ಹೇಳೋದು, ಕಂಪಲ್ಷನ್. ನೆಕ್ಸ್ಟ್ ನೀವು ಮಸ್ಟ್ ಅಂತಂದ್ರೆ it's like punishment, ನೀವು ಅದನ್ನ ಮಾಡಲೇಬೇಕು ಅಂತ ಹೇಳೋ ರೀತಿಯಲ್ಲಿ. ಈಗ ಡಿಗ್ರಿ ಆಫ್ ಕಂಪಲ್ಷನ್ ಹೇಗೆ ವೇರಿ ಆಗುತ್ತೆ ಅದ್ರ ಮೇಲೆ have to, should, must ಅನ್ನೋದು ಕೂಡ ವೇರಿ ಆಗುತ್ತೆ. ಓಕೆ, ನೆಕ್ಸ್ಟ್ ನಿಮಗೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಕೆಲವೊಂದು ಕನ್ನಡ ಲೈನ್ಸ್ ಅನ್ನ ಕೊಟ್ಟಿದ್ದೇನೆ, ಅದನ್ನು ಸರಿಯಾಗಿ ಓದಿ. ಓದಿದ್ರೆ ನಿಮಗೆ ಎಲ್ಲಿ ಅದನ್ನ ಬಳಸಬೇಕು ಅನ್ನೋದನ್ನ ನಿಮಗೆ ಅರ್ಥ ಆಗುತ್ತೆ. I have to go, I have to go ಅಂದ್ರೆ ನಾನು ಹೋಗ್ಬೇಕು. I have to go ಅಂದ್ರೆ ನಾನು ಹೋಗ್ಬೇಕು ಅಂತ ಅರ್ಥ. ನೀವು ಎಲ್ಲೋ ನಿಮ್ಮ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗ್ತಾ ಇರ್ತೀರಾ, ಆವಾಗ ನೀವು ನಿಮ್ಮ ಅಮ್ಮನಿಗೆ ಹೇಳ್ತೀರಾ, ಅಮ್ಮ I have to go, mom I have to go ಅಂತ ಹೇಳ್ತೀರಾ. ಓಕೆ, ಈಗ ಆಮೇಲೆ ಅವರು ನಿಮಗೆ ನಿಮ್ಮ ಫ್ರೆಂಡ್ಸ್ ಬರಲೇಬೇಕು ಅಂತ ತುಂಬಾನೇ ಕಂಪಲ್ಷನ್ ಬರಲೇಬೇಕು ಅಂತ ಹೇಳಿದಾಗ ನೀವೇನು ಹೇಳ್ತೀರಾ? Ma, I should go, Ma, I should go, Mom, I should go ಅಂತ ಹೇಳ್ತೀರಾ. ನಾನು ಹೋಗಲೇಬೇಕು ಅಂತ ಹೇಳ್ತೀರಾ. ಅದಕ್ಕೆ ಆಮೇಲೆ ನಿಮ್ಮ ಮಾಮ್ ಹೇಳ್ತಾರೆ, 9 ಗಂಟೆಗೆ ಬರಬೇಕು, 9 ಗಂಟೆಗೆ ನೀನು ಮನೆಗೆ ವಾಪಸ್ ಬರಬೇಕು ಅಂತ ಹೇಳಿದಾಗ ನೀವು ಅವಾಗ ಏನು ಹೇಳ್ತೀರಾ? ಓಕೆ ಅಂತ ಹೇಳ್ತೀರಾ. ಸೊ ಅಲ್ಲಿ ಏನಾಗುತ್ತೆ, ನಿಮಗೆ ಒಂದು ಕಂಪಲ್ಷನ್ ಇದೆ, 9 ಗಂಟೆಗೆ ನೀವು ಮನೇಲಿರಬೇಕು ಅಂತ. ಸೊ ನೀವು ಆವಾಗ ನಿಮ್ಮ ಫ್ರೆಂಡ್ಸ್ಗೆ 9 ಗಂಟೆ ಆದಾಗ ನೀವು ಹೇಳ್ತೀರಾ, I must go, I must go, I must go. ಅಂದರೆ ಇಲ್ಲಿ ನಿಮಗೆ ಕಂಪಲ್ಷನ್ ಆಫ್ ಡಿಗ್ರಿ ಅಂದರೆ ಜಾಸ್ತಿ ಇರೋದ್ರಿಂದ I must go ಅಂತ ಹೇಳ್ತೀರಾ. ಹೀಗೆ ನಾವು have to, should, must ಅನ್ನೋದನ್ನ ಯೂಸ್ ಮಾಡ್ತೀವಿ. ಇಷ್ಟು ರಿಸ್ಟ್ರಿಕ್ಷನ್ಸ್ ಇದೆ, ಎಷ್ಟು ರಿಸ್ಟ್ರಿಕ್ಷನ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡೆಂಟ್ ಆಗಿ have to, should, must ಅನ್ನೋದನ್ನ ನಾವು ಯೂಸ್ ಮಾಡ್ತೀವಿ. ಓಕೆ, ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಸುತ್ತೆ. ಸರಿಯಾಗಿ ಪ್ರಾಕ್ಟೀಸ್ ಮಾಡಿ, ಇನ್ನೂ ನೀಟಾಗಿ ಅರ್ಥ ಆಗುತ್ತೆ. ನೋಟ್ಸಲ್ಲಿ ನಾನು ನಿಮಗೆ ತುಂಬ ಎಕ್ಸಾಂಪಲ್ಸ್ ಅನ್ನ ಕೊಟ್ಟಿದ್ದೀನಿ, ಅವುಗಳನ್ನು ಸರಿಯಾಗಿ ಓದಿ ಅರ್ಥ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ 4 ಲೈನ್ಸ್ ಕನ್ನಡದಲ್ಲಿ ಇದೆ, ಅದನ್ನು ನೀವು ಓದಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ನಿಮಗೆ ನಾನೀಗ ಒಂದು ಸಿನಾರಿಯೋ, ಒಂದು ಸಿಚುಯೇಷನ್ ಅನ್ನು ಹೇಳ್ತೀನಿ. ಈಗ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಬೇಕಾಗಿದೆ. ನಾನು ನಿಮಗೆ ಲಾಸ್ಟ್ ಟೈಮ್ ಕೂಡ ಕೊಟ್ಟಿದ್ದೆ ಈ ಎಕ್ಸಾಂಪಲ್ ಅನ್ನ. ಏನಂದ್ರೆ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗಬೇಕು 6 o'clockಗೆ ಅಥವಾ 6 PMಗೆ ಅಂತಂದ್ರೆ ನಿಮ್ಮ ಮಾಮ್ ನಿಮಗೆ ಒಂದು ರಿಸ್ಟ್ರಿಕ್ಷನ್ ಅನ್ನ ಹೇಳ್ತಾರೆ, ಒಂದು ಟೈಮಿಂಗ್ ಕೊಡ್ತಾರೆ, ನೀವು 9 ಗಂಟೆ ಒಳಗಡೆ ಬರಬೇಕು ಅಂತ. ಸೊ ನೀವು ಆವಾಗ ಏನು ಹೇಳ್ತೀರಾ? ನಿಮ್ಮ ಫ್ರೆಂಡ್ಸ್ ಹತ್ರ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಆದ್ಮೇಲೆ 8:30ಗೆ ಟೈಮಲ್ಲಿ I have to go, I have to go ಅಂತ ಹೇಳ್ತೀರಾ. I have to go ಅಂದರೆ ನಾನೀಗ ಹೋಗಬೇಕು ಅಂತ ಹೇಳ್ತೀರಾ. ನೆಕ್ಸ್ಟ್ ಇನ್ನು ಹೊತ್ತು ಸ್ವಲ್ಪ ಆದಮೇಲೆ ಸ್ವಲ್ಪ ನಿಯರ್ 9 ಲೈಕ್ 8:50 ಟೈಮಲ್ಲಿ ನೀವೇನು ಹೇಳ್ತೀರಾ? I should go, I should go, because mom compulsion ಹೇಳಿದ್ದಾರೆ, ಸೊ I should go ಅಂತ ಹೇಳ್ತೀರಾ. ಸೊ ನಾನಿವಾಗ ಹೋಗಲೇಬೇಕು, ಹೋಗಲೇಬೇಕು ಅಂತ ಹೇಳ್ತೀರಾ. ಫ್ರೆಂಡ್ಸ್ ಫೋರ್ಸ್ ಮಾಡಿದ್ಮೇಲೆ ನೀವು ಇನ್ನೂ ಹೊತ್ತು ಸ್ಪೆಂಡ್ ಮಾಡಿ ಆದಮೇಲೆ ನಿಮಗೆ 9 ಗಂಟೆ ಆದಾಗ ಅನಿಸುತ್ತೆ, I must go, ಹೋಗಲೇಬೇಕು, because ಕೊಟ್ಟಿರುವ ಟೈಮ್ 9 ಗಂಟೆ ಆಗಿರೋದ್ರಿಂದ ನಾನೀಗ ಹೋಗಲೇಬೇಕು, ಕಡ್ಡಾಯವಾಗಿ ಹೋಗಲೇಬೇಕು ಅನ್ನೋದಕ್ಕೆ I must go ಅಂತ ಯೂಸ್ ಮಾಡ್ತೀವಿ. ಸೊ ಇಲ್ಲಿ ಕಂಪಲ್ಷನ್ ಆಫ್ ಡಿಗ್ರಿ ಎಷ್ಟು ರಿಸ್ಟ್ರಿಕ್ಷನ್ ಇರುತ್ತೆ ಅದ್ರ ಮೇಲೆ ಡಿಪೆಂಡೆಂಟ್ ಆಗಿ have, should, must ಅನ್ನೋದನ್ನ ಯೂಸ್ ಮಾಡ್ತೀವಿ. ನಾನು ಯಾಕೆ ಈ ಎಕ್ಸಾಂಪಲ್ಸ್ ಕೊಟ್ಟೆ ಅಂತಂದರೆ ನೀವು ಕೂಡ ನಿಮ್ಮ ಡೈಲಿ ನಡೆಯುವಂತಹ ಮನೆಯಲ್ಲಿ ನಡೆಯುವಂತಹ ಸಿಚುಯೇಷನ್ಸನ್ನು ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ನಡೆಯುವಂತಹ ಸಿಚುಯೇಷನ್ಸನ್ನು ಯೂಸ್ ಮಾಡಿಕೊಂಡು ನೀವು ಇದನ್ನು ನಿಮ್ಮ ಕಾನ್ವರ್ಸೇಷನನ್ನು ಬಿಲ್ಡ್ ಮಾಡ್ಬೋದು ಅಥವಾ ಅದಕ್ಕೆ ರಿಲೇಟ್ ಮಾಡಿಕೊಂಡು ಅರ್ಥ ಮಾಡ್ಕೋಬಹುದು ಅನ್ನೋ ಕಾರಣಕ್ಕೆ ನಾನು ಈ ಒಂದು ಸೀನನ್ನು ನಿಮಗೆ ಹೇಳಿದ್ದು. ನಿಮಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊಂತೀನಿ. ಎಕ್ಸಾಂಪಲ್ ನೋಡಿ, you should clean the kitchen. You should clean the kitchen ಅಂತಂದ್ರೆ ನೀನು ಕಿಚನನ್ನು ಕ್ಲೀನ್ ಮಾಡಬೇಕು ಅಂತ ಅರ್ಥ. ನೀನು ಕಿಚನನ್ನು ಕ್ಲೀನ್ ಮಾಡಲೇಬೇಕು ಅಂತ ಅರ್ಥ. ಈಗ ನಿಮ್ಮ ಸಂಡೇಸ್ ಅಥವಾ ವೀಕೆಂಡ್ಸಲ್ಲಿ ಅಮ್ಮ ನಿಮಗೆ ಹೇಳ್ಬಹುದು, ನೀನು ಕಿಚನನ್ನು ಕ್ಲೀನ್ ಮಾಡಬೇಕು ಅಂತ. ಫಸ್ಟ್ ಅವ್ರು ನಿಮಗೆ ಹೇಳ್ತಾರೆ, ನೀನು ಕಿಚನನ್ನು ಕ್ಲೀನ್ ಮಾಡಬೇಕು ಅಂತ ಹೇಳ್ತಾರೆ. Next you should clean the kitchen ಅಂತ ಹೇಳಿದಾಗ ನಾವು ಕ್ಲೀನ್ ಮಾಡದೇ ಇದ್ದಾಗ ಅಲ್ಲಿ you must clean the kitchen, you must clean the kitchen ಅನ್ನೋಂತಹ ಒಂದು ಆರ್ಡರ್ ಅಥವಾ ಒಂದು ಕಂಪಲ್ಷನ್ ಬರುತ್ತೆ. ಸೊ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಡಿಗ್ರಿ ಆಫ್ ಕಂಪಲ್ಷನ್ ಹೇಗೆ ವೇರಿ ಆಗುತ್ತೆ, ಹಾಗೆ have to, should, must ಪದಗಳ ಯೂಸ್ ಕೂಡ ವೇರಿ ಆಗುತ್ತೆ. ಸೊ ಈಗ ನೆಕ್ಸ್ಟ್ ಒನ್, ಈಗ ಡಾಕ್ಟರ್ಸ್ಗಳಿಗೆ ಕೆಲವೊಂದು ಸಜೆಷನ್, ಒಂದು ಸಲಹೆಗಳನ್ನು ಕೊಟ್ಟಿರ್ತಾರೆ. ನಿಮ್ಮ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಸೊ ಚಿಕನನ್ನು ತಿನ್ನಬಾರ್ದು ಅಥವಾ ನೀವು ಈ ಜಂಕ್ ಫುಡ್ಸ್ನ ಜಾಸ್ತಿ ತಿನ್ನಬಾರ್ದು, ಈ ಥರ ಸಜೆಷನ್ಸ್ನ ಕೊಟ್ಟಿರ್ತಾರೆ. ಅದು ಯಾವ ರೀತಿ ಇರುತ್ತೆ? ಅದು ಯಾವ ರೀತಿ ಇರುತ್ತೆ ಅಂದರೆ, you should not eat the chicken, you should not eat chicken ಅಂತ ಅರ್ಥ. ನೀವು ಚಿಕನನ್ನು ತಿನ್ನಬಾರ್ದು ಅಂತ ಅರ್ಥ. You should not use mobile phone in the classroom. You should not use mobile phone in the classroom. You should not use mobile phone in the classroom ಅಂದರೆ you should not use mobile in the class ಅಂತಂದರೆ ಕ್ಲಾಸಲ್ಲಿ ಮೊಬೈಲನ್ನು ಯೂಸ್ ಮಾಡಬಾರ್ದು. ಈ ರೀತಿ ಸಜೆಷನ್ಗಳಿಗೆ ಇಂಗ್ಲೀಷ್ should not ಅಂತ ಬಳಸ್ತೀವಿ. Should not ಅನ್ನು ಬಳಸೋದ್ರಿಂದ, ಒಂದು ನಾಟ್ ಅನ್ನೋ ಪದ ಬಳಸೋದ್ರಿಂದ ಒಂದು ಕಂಪ್ಲೀಟ್ ಸೆಂಟೆನ್ಸ್ ನೆಗೆಟಿವ್ ಆಗಿ ಸೆಂಟೆನ್ಸ್ ಆಗುತ್ತೆ. ಸೊ you should not ಅಂದರೆ ನೀವು ಮಾಡಲೇಬಾರ್ದು, ಮಾಡಕೂಡದು ಅಂತ ಅರ್ಥ. ಓಕೆ, ಇಲ್ಲಿ ಏನು ಬರುತ್ತೆ ಅಂತಂದರೆ you should not speak bad words. You should not speak bad words. ನೀವು ಕೆಟ್ಟ ಪದಗಳನ್ನು ಮಾತಾಡಬಾರ್ದು ಅಂತ ಅರ್ಥ. ಓಕೆ, ನೆಕ್ಸ್ಟ್ ಏನು ಬರುತ್ತೆ? You should sleep 7 hours in a day. You should sleep 7 hours in a day. You should sleep 7 hours in a day ಅಂತಂದರೆ ನೀವು 7 ಗಂಟೆ ನಿದ್ರೆ ಮಾಡಲೇಬೇಕು ಅಂತ ಅರ್ಥ. You must sleep 7 hours in a day. You must sleep 7 hours in a day. ನೀವು ಕಡ್ಡಾಯವಾಗಿ 7 ಅವರ್ಸ್ ನಿದ್ದೆ ಮಾಡಲೇಬೇಕು. ನೀವು ಕಡ್ಡಾಯವಾಗಿ 7 ಅವರ್ಸ್ ನಿದ್ದೆ ಮಾಡಲೇಬೇಕು ಅಂತ ಅರ್ಥ. You should study well. You should study well. You should study well ಅಂತಂದರೆ ನೀವು ಚೆನ್ನಾಗಿ ಅಧ್ಯಯನವನ್ನು ಮಾಡಬೇಕು, ಚೆನ್ನಾಗಿ ಸ್ಟಡಿ ಮಾಡಬೇಕು. You must study well. You must study well. ನೀವು ಕಡ್ಡಾಯವಾಗಿ ಸ್ಟಡಿ ಮಾಡಲೇಬೇಕು ಅಂತ ಅರ್ಥ. You must bring tab. ಟ್ಯಾಬನ್ನು ತರಬೇಕು ಅಂತ ಅರ್ಥ, ತರಲೇಬೇಕು ಕಡ್ಡಾಯವಾಗಿ. You must open the shop at 8 PM. You must open the shop at 8 PM ಅಂತಂದರೆ 8 ಗಂಟೆಗೆ ಸರಿಯಾಗಿ ಶಾಪನ್ನು ಓಪನ್ ಮಾಡಲೇಬೇಕು ಕಡ್ಡಾಯವಾಗಿ ಅಂತ ಅರ್ಥ. ಇಷ್ಟೊತ್ತು ನೋಡಿದಂತಹ ಎಕ್ಸಾಂಪಲ್ಸ್ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ, ಕ್ಲಿಯರ್ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದನ್ನ ನೀವು ಸರಿಯಾಗಿ ಪ್ರಾಕ್ಟೀಸ್ ಮಾಡಿ ಅದನ್ನ ಬಳಸೋದಕ್ಕೆ ಹೇಗೆ ಹೇಗೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಇದನ್ನ ನಿಮಗೆ ಡೈಲಿ ಯೂಸಲ್ಲಿ ಯೂಸ್ ಮಾಡುವಂತಹ ಸೆಂಟೆನ್ಸಸ್ ಅದೇ ಎಕ್ಸಾಂಪಲ್ಸ್ ಅನ್ನು ಕೊಟ್ಟಿರೋದು. ಇದನ್ನ ನೀವು ಈಸಿಯಾಗಿ ಆಗುತ್ತೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಂತಾನೆ ಕೊಟ್ಟಿರೋದು. ಓಕೆ, ನಾವಿದನ್ನ ಇನ್ನೊಂದ್ಸಲ ರಿವೈಸ್ ಮಾಡೋಣ. I have to go, I have to go. ನಾನು ಹೋಗಬೇಕು, ನಾನು ಹೋಗಬೇಕು. I have to go, ನಾನು ಹೋಗಬೇಕು ಅಂತ ಅರ್ಥ. I should go, I should go, I should go. ನಾನು ಹೋಗಲೇಬೇಕು, ನಾನು ಹೋಗಲೇಬೇಕು. I should go, ನಾನು ಹೋಗಲೇಬೇಕು. I must go, I must go, I must go. ನಾನು ಹೋಗಲೇಬೇಕು, ನಾನು ಹೋಗಲೇಬೇಕು. I must go, ನಾನು ಹೋಗಲೇಬೇಕು. You have to call tomorrow, you have to call tomorrow, you have to call tomorrow. ನಾಳೆ ನೀನು ಕಾಲ್ ಮಾಡಬೇಕು, ನಾಳೆ ನೀನು ಕಾಲ್ ಮಾಡಬೇಕು. You should call tomorrow, you should call tomorrow. ನೀನು ನಾಳೆ ಕಾಲ್ ಮಾಡಲೇಬೇಕು, ನೀನು ನಾಳೆ ಕಾಲ್ ಮಾಡಲೇಬೇಕು. You must call tomorrow, you must call tomorrow, you must call tomorrow. ಕಡ್ಡಾಯವಾಗಿ ನೀನು ನಾಳೆ ಕಾಲ್ ಮಾಡಲೇಬೇಕು, ಕಡ್ಡಾಯವಾಗಿ ನೀನು ನಾಳೆ ಕಾಲ್ ಮಾಡಲೇಬೇಕು ಅಂತ. You must call tomorrow. ಕಡ್ಡಾಯವಾಗಿ ನೀನು ನಾಳೆ ಕಾಲ್ ಮಾಡಬೇಕು ಅಂತ, ಮಾಡಲೇಬೇಕು ಅಂತ ಅರ್ಥ. You must call tomorrow ಅಂತ ಅರ್ಥ. You should write, ನೀವು ಬರಿಬೇಕು, ನೀವು ಬರಿಬೇಕು. You should write, you should write. ನೀವು ಬರಿಬೇಕು, ನೀವು ಬರಿಬೇಕು. You should write. You must write, you must write. ನೀನು ಬರಿಲೇಬೇಕು, ಕಡ್ಡಾಯವಾಗಿ ನೀನು ಬರೆಯಲೇಬೇಕು. You must write the homework, you must write the homework, you must write the homework. ಅಂದರೆ ನೀನು ಹೋಮ್ವರ್ಕನ್ನು ಬರೀಲೇಬೇಕು ಅನ್ನೋದಕ್ಕೆ you should write the homework ಅಂತ ಹೇಳ್ತೀವಿ. I hope it is clear. ಮಾಡಬೇಕಾ ಅಂತ ಹೇಗೆ ಕೇಳಬೇಕು ಅನ್ನೋದನ್ನ ನಾವು ನೋಡಿದ್ವಿ. ಈಗ ಎಲ್ಲಿ ಮಾಡಬೇಕು ಅಥವಾ ಹೇಗೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಯಾವ ರೀತಿ ಕೇಳಬೇಕು ಅನ್ನೋದನ್ನ ನಾವೀಗ ನೋಡೋಣ. ಅಂದರೆ ಇದು ಒಂದು ಕ್ವೆಶನ್ ಟೈಪ್. ಈ ಕ್ವೆಶನ್ ಟೈಪನ್ನು ನಾವು ಯಾವ ರೀತಿಯಾಗಿ ಬಳಸಬೇಕು ಅನ್ನೋದನ್ನ ನಾವೀಗ ನೋಡೋಣ. ಓಕೆ, when ಅಂದರೆ ಯಾವಾಗ, ವೆನ್ ಅಂದರೆ ಯಾವಾಗ, ವೆನ್ ಅಂದರೆ ಯಾವಾಗ. ವಾಟ್ ಅಂದರೆ ಏನು, ವಾಟ್ ಅಂದರೆ ಏನು, ವಾಟ್ ಅಂದರೆ ಏನು. ವೇರ್ ಅಂದರೆ ಎಲ್ಲಿ, ವೇರ್ ಅಂದರೆ ಎಲ್ಲಿ ಅಂತ ಅರ್ಥ. ಇದು ನಮಗೆ ಗೊತ್ತು. ಸೊ ಇದನ್ನು ನಾವು ಯಾವ ರೀತಿ ಕೇಳ್ಬೋದು? Have to, should, must use ಮಾಡಿ. When should I come, when should I come, when should I come. ನಾನು ಯಾವಾಗ ಬರಬೇಕು? When should I come. When should I give, when should I give, when should I give. ನಾನು ಯಾವಾಗ ಕೊಡಬೇಕು, ನಾನು ಯಾವಾಗ ಕೊಡಬೇಕು? When should I give. When should I send. ನಾನು ಯಾವಾಗ ಕಳಿಸ್ಬೇಕು?
ನಾನು ಯಾವಾಗ ಕಳುಹಿಸಬೇಕು? When should I bring? When should I bring? When should I bring? ನಾನು ಯಾವಾಗ ತರಬೇಕು? ನಾನು ಯಾವಾಗ ತರಬೇಕು? When should I tell him? When should I tell him? When should I tell him? ನಾನು ಅವನಿಗೆ ಯಾವಾಗ ಹೇಳಬೇಕು? ನಾನು ಅವನಿಗೆ ಯಾವಾಗ ಹೇಳಬೇಕು ಅಂತ ಅರ್ಥ. What should I tell him? What should I tell him? ನಾನು ಅವನಿಗೆ ಏನು ಹೇಳಬೇಕು ಅಂತ ಅರ್ಥ. Okay, next. Where should I keep? Where should I keep? ನಾನು ಎಲ್ಲಿಡಬೇಕು? ನಾನು ಎಲ್ಲಿಡಬೇಕು? Where should I keep? ನಾನು ಎಲ್ಲಿಡಬೇಕು? Where should I keep this? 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 ನಾನು ಇದನ್ನ ಎಲ್ಲಿ ಇಡಬೇಕು? ನಾನು ಇದನ್ನ ಎಲ್ಲಿ ಇಡಬೇಕು? Where should I buy? Where should I buy? ನಾನು ಇದನ್ನ ಎಲ್ಲಿ ಖರೀದಿ ಮಾಡಬೇಕು? ನಾನು ಇದನ್ನ ಎಲ್ಲಿ ಖರೀದಿ ಮಾಡಬೇಕು? ಆರ್ ನಾನು ಇದನ್ನ ಎಲ್ಲಿ ಖರೀದಿಸಬೇಕು? ನಾನು ಇದನ್ನ ಎಲ್ಲಿ ಖರೀದಿ ಮಾಡಬೇಕು? ಆಯ್ತಾ? ಪೇ ಅಂತಂದ್ರೆ ನಾವು ಕ್ಯಾಶ್ ಪೇ ಮಾಡೋದು, ನಗದು ಹಣ ಅಂತ ಅರ್ಥ. How much should I pay first? How much should I pay first? ನಾನು ಮೊದಲು ಎಷ್ಟು ಪೇ ಮಾಡಬೇಕು? ಇವಾಗ ನಾನು ಮೊದಲು ಎಷ್ಟು ಪೇ ಮಾಡಬೇಕು? How much should I pay first? ನೀವು ಎಲ್ಲಿಗಾದ್ರೂ ಕ್ಲಾಸ್ಗೆ ಜಾಯ್ನ್ ಆದಾಗ ನೀವು ಕೇಳ್ತೀರಲ್ವಾ, ಫಸ್ಟು ನಾನು ಎಷ್ಟು ಫಸ್ಟು ಪೇ ಮಾಡಬೇಕು ಅಂತ. ಆ ರೀತಿ how much should I pay first? First ನಾನು ಎಷ್ಟು ಪೇ ಮಾಡಬೇಕು ಅಂತ ಅರ್ಥ. Should I pay full amount? Should I pay full amount? ನಾನು ಫುಲ್ ಅಮೌಂಟ್ನ ಪೇ ಮಾಡಬೇಕಾ? Should I pay full amount? Yes, you have to pay full amount. Yes, you have to pay full amount. ನೀವು ಫುಲ್ ಅಮೌಂಟನ್ನೇ ಪೇ ಮಾಡಬೇಕು. ಹೌದು, ನೀವು ಫುಲ್ ಅಮೌಂಟನ್ನೇ ಪೇ ಮಾಡಬೇಕು ಅಂತ. You should pay full amount. You should pay full amount. Okay, yes. Yes, you must pay full amount. You must pay full amount. Yes, you must pay full amount. Okay, ಇಲ್ಲಿ ಮೂರು ಡಿಗ್ರಿ ಗೊತ್ತಾಯ್ತು. You have to pay full amount. You should pay full amount. You must pay full amount. First ಒಂದೇನು? You have to pay full amount. You have to pay full amount. Second one, you should pay full amount. You should pay full amount. Third one, you must pay full amount. You must pay full amount. ಗೊತ್ತಾಯ್ತಾ? ಸೊ ಇಷ್ಟು ಈ ಡಿಫ್ರೆನ್ಸಸ್ ಇರುತ್ತೆ. ನೀವು ಇದನ್ನ ಅರ್ಥ ಮಾಡ್ಕೊಂಡು ಈ ಟಾಪಿಕ್ನ ಅರ್ಥ ಮಾಡ್ಕೊಳ್ಳಿ. ಓಕೆ, ನಾವೀಗ have to, should, must ಅಂತ ಹೇಗೆ ಬಳಸಬೇಕು ಅನ್ನೋದನ್ನ ನಾವೀಗ ನೋಡಿದ್ವಿ. ಓಕೆ, ನೆಕ್ಸ್ಟ್ ನಾವು ಅದನ್ನ ಯಾವ ರೀತಿ ಬಳಸಬೇಕು ಅಂದ್ರೆ ಮಾಡಬೇಕಾ ಅನ್ನೋದನ್ನ ಹೇಗೆ ಹೇಳಬೇಕು, ಮಾಡಬೇಕಾ ಅನ್ನೋದನ್ನ ಯಾವ ರೀತಿ ಹೇಳಬೇಕು ಅನ್ನೋದನ್ನ ನೋಡೋಣ. ಈಗ should I come? Should I come? ನಾನು ಬರಬೇಕೇ? Should I come? ನಾನು ಬರಬೇಕಾ? Should I come tomorrow? Should I come tomorrow? ನಾನು ನಾಳೆ ಬರಬೇಕಾ? Should I come tomorrow? ನಾನು ನಾಳೆ ಬರಬೇಕಾ? Should I bring? Should I bring? ನಾನು ನಾಳೆ ತರಬೇಕಾ? ನಾನು ನಾಳೆ ತರಬೇಕಾ? Should I bring? ನಾನು ನಾಳೆ ತರಬೇಕಾ? Should I write? Should I write? ನಾನು ಬರಿಬೇಕಾ? ನಾನು ಬರಿಬೇಕಾ? ನಾನು ಬರೆಯಬೇಕಾ ಅಂತ ಅರ್ಥ. Should I call? Should I call? ನಾನು ಕಾಲ್ ಮಾಡಬೇಕಾ? ನಾನು ಕಾಲ್ ಮಾಡಬೇಕಾ? ನಾನು ಕಾಲ್ ಮಾಡಬೇಕೇ ಅಂತ ಅರ್ಥ.
Should I buy? ನಾನು ಖರೀದಿಸಬೇಕೇ? Should I buy? ನಾನು ಖರೀದಿಸಬೇಕೇ? Should I buy? ನಾನು ಖರೀದಿ ಮಾಡಬೇಕಾ? Should I tell to the boss? Should I tell to the boss? Should I tell to the boss ಅಂದರೆ ನಾನು ಬಾಸ್ಗೆ ಹೇಳಬೇಕಾ? ಅಂದರೆ ನಾನು ಬಾಸ್ಗೆ ಹೇಳಬೇಕಾ ಅಂತ ಅರ್ಥ. ನಾನು ಬಾಸ್ಗೆ ಹೇಳಬೇಕೆ ಅಂತ ಅರ್ಥ. Should I tell to the boss? Should I tell to the boss? Should I tell to father? Should I tell to father? Should I tell to father? ಫಾದರ್ಗೆ ಹೇಳಬೇಕಾ? ನಾನು ತಂದೆಗೆ ಹೇಳಬೇಕೇ? ನಾನು ತಂದೆಗೆ ಹೇಳಬೇಕಾ ಅಂತ ಅರ್ಥ. ಈಗ ಮಾಡಬೇಕು ಅನ್ನೋದನ್ನ ಯಾವ ರೀತಿ ಹೇಳಬೇಕು ಅಂತ ನೋಡಿದ್ವಿ. ಈಗ ಮಾಡಬೇಕಾ ಅನ್ನೋದನ್ನ ಯಾವ ರೀತಿ ಹೇಳಬೇಕು ಅಂತಾನು ನೋಡಿದ್ವಿ. ಎಕ್ಸಾಂಪಲ್ಸ್ ಕೂಡ ನೋಡಿದೀವಿ. ಸೊ ಒಬ್ರಿಗೆ ಒಪಿನಿಯನ್ ಕೇಳೋದಕ್ಕೆ should I ಅಂತ ಬಳಸ್ತೀವಿ. ಒಬ್ರ ಹತ್ರ ಒಪಿನಿಯನ್ ಕೇಳಬೇಕು ಅನ್ನೋದಕ್ಕೆ should I ಅಂತ ಬಳಸ್ತೀವಿ. ಇದನ್ನ ನೆನ್ಪಿಟ್ಕೊಂಡ್ರೆ ಸಾಕು, ಇದನ್ನ ಈಸಿಯಾಗಿ ಅರ್ಥ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಂಧ್ಯಾಸ್ ಇಂಗ್ಲಿಷ್ ಕಾರ್ನರ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye.